ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚರ್ಮದ ಕಾಂತಿನ ಹೆಚ್ಚಿಸ್ಕೊಳ್ಳೋದಕ್ಕೆ, ಹಾಗೆ ಕೂದಲು ಸಮಸ್ಯೆ ಏನಿದ್ರೂ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಹಾಗೆ ತಲೆನೋವು, ಅರ್ಧ ತಲೆನೋವು, ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆ, ಡಯಾಬಿಟೀಸ್ ಮತ್ತು ವೆಯ್ಟ್ ಲಾಸ್ನ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸೇರಿ ಒಂದು ಡ್ರಿಂಕ್ನ ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಬಹುದು, ಇದು ಏನು ಡ್ರಿಂಕ್ ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಈ ಹೂವನ್ನು ಎಲ್ಲ ಕಡೆ ನೀವು ನೋಡಿರ್ತೀರಾ, ಎಲ್ಲ ಜಾಗದಲ್ಲೂ ಇರುತ್ತೆ. ಇದು ಬ್ಲೂ ಕಲರ್ ಮತ್ತು pink colour, red colour, white colour ಕೂಡ ಇರುತ್ತೆ. ಇದನ್ನು Shanka Pushpa ಅಂತ ಕರೀತಾರೆ. ಇದನ್ನು ಮನೆ ಹತ್ರ ಹಾಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಶ್ರೀ ಮಹಾವಿಷ್ಣು ಮತ್ತು ಈಶ್ವರ, ಶನೇಶ್ವರ ಮತ್ತು ಆಂಜನೇಯಂಗೆ ತುಂಬ ಇಷ್ಟವಾಗಿರುವಂಥ ಹೂವು ಇದು ಅಂತ ಹೇಳ್ತಾರೆ. ಇದು ಮನೆ ಹತ್ರ ಹಾಕ್ಕೊಂಡ್ರೆ ಸಾಕ್ಷಾತ್ ಲಕ್ಷ್ಮಿನೇ ಮನೇಲಿ ಇದ್ದಂಗೆ ಅಂತ ಹೇಳ್ತಾರೆ. ಇದನ್ನು ನಾನು ಒಂದು 8ರಿಂದ 10 ಹೂವನ್ನ ಕಿತ್ಕೊಂಡಿದ್ದೀನಿ. ಈ ಹೂವು 5 ಪದರದಲ್ಲಿ ಕೂಡ ಇರುತ್ತೆ, ಹಾಗೆ 7 ಸುತ್ತಿನ ಪದರದಲ್ಲೂ ಕೂಡ ಇರುತ್ತೆ. ನಾನು ಸಿಂಗಲ್ ಪದರ ಇರುವಂಥ ಹೂವನ್ನೇ ತೊಗೊಂಡಿದ್ದೀನಿ. ಸದ್ಯಕ್ಕೆ ನನಗೆ ಈ ಹೂವನ್ನೇ ಸಿಕ್ಕಿದ್ದು. ಇದನ್ನು ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ನಾವು ಏನು benifits ತೊಗೋಬೋದು, ಹಾಗೆ ಈ ಡ್ರಿಂಕ್ನ ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರೋಂಥ ಈ Shanka Pushpaನ ನಾನು ಒಂದು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ಬಿಸಿ ಕೂಡ ಮಾಡ್ಕೊಂಡಿಲ್ಲ, ಸುಮ್ಮನೆ ಹಾಗೆ ಉಗುರು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ನಾವು ಒಂದು ನಿಮಿಷಕ್ಕೆ ರೆಡಿ ಮಾಡ್ಕೊಳ್ಬಹುದು. ಇದನ್ನು ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ಈ ಹೂವು ಹಾಕ್ಬಿಟ್ಟು ನಾವು ಕುದಿಸ್ಕೊಂಡ್ರೆ ನಮಗೆ ನೀರು ಕಲರ್ ಚೇಂಜ್ ಆಗಿಬಿಡುತ್ತೆ. ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ. ನಾನು ಅದಕ್ಕೋಸ್ಕರನೇ ಸ್ವಲ್ಪ ಉಗುರು ಬೆಚ್ಚಗಿರೋ ಅಂಥ ನೀರನ್ನು ತಗೊಂಡು ಅದರಲ್ಲಿ ಒಂದು 5ರಿಂದ 6 ಹೂವನ್ನ ಹಾಕಿಟ್ಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ನೆಕ್ಸ್ಟ್ ಇದಕ್ಕೆಲ್ಲ ಏನು ಮಿಕ್ಸ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ. ಟೇಸ್ಟ್ ಕೂಡ ಏನು ಚೇಂಜ್ ಆಗಿರಲ್ಲ. ನಾರ್ಮಲ್ ವಾಟರ್ ಕುಡಿದ್ರೆ ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ. ಈ ಡ್ರಿಂಕ್ನ ನಾವು ಡೈಲಿ ಕುಡಿತಾ ಬರೋದ್ರಿಂದ ನಮ್ಮ ಮೆದುಳು ತುಂಬ ಚುರುಕಾಗಿರುತ್ತೆ, ಹಾಗೆ ನೆನಪಿನ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಅಂತಾರೆ. ಇದನ್ನು ಡೈಲಿ ಮಕ್ಳಿಗೆ ಕೊಡೋದ್ರಿಂದ, ಅಂದರೆ ಓದೋ ಮಕ್ಳು ಇರ್ತಾರಲ್ವ, ಅಂಥವ್ರಿಗೆ ಸ್ವಲ್ಪ ನೆನಪಿನ ಶಕ್ತಿ ಜಾಸ್ತಿ ಇರಬೇಕು ಅಂತ ಈ ಡ್ರಿಂಕ್ನ ಡೈಲಿ ಅವ್ರಿಗೆ ಕೊಡೋದ್ರಿಂದ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ಹಾಗೆ ತುಂಬ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗುತ್ತೆ, ಸ್ಕಿನ್ ಗ್ಲೋ ಕೂಡ ತುಂಬ ಚೆನ್ನಾಗಿರುತ್ತೆ. ಹೇರ್ಗೆ ಸಂಬಂಧಪಟ್ಟಿರೋವಂಥ ಯಾವುದೇ ಒಂದು ಡ್ಯಾಮೇಜ್ ಹೇರು ಅಥವಾ ಹೇರ್ ಫಾಲ್ ಏನಾದರೂ ಇದ್ದರೆ ಅಂಥದ್ದೆಲ್ಲ ಕ್ಲಿಯರ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ತುಂಬ ಜನಕ್ಕೆ ಡೈಲಿ ತಲೆನೋವು, ಅರ್ಧ ತಲೆನೋವು ಎಲ್ಲ ಇರ್ತಾ ಇರುತ್ತೆ. ಆ ಟೈಮಲ್ಲೂ ಕೂಡ ಈ ಡ್ರಿಂಕ್ನ ಕುಡಿಯೋದ್ರಿಂದ ಅರ್ಧ ತಲೆನೋವು ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಏನಾದರೂ ಕಾಯಿಲೆ ಇದ್ದರೆ ಅದು ಕೂಡ ಕ್ಯೂರ್ ಆಗುತ್ತೆ. BP sugar ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಈ ಥರ ಒಂದು ಬಳ್ಳಿ ಮನೆ ಹತ್ರ ಇದ್ದರೆ ಸಾಕು, ಡೈಲಿ ಈ ಡ್ರಿಂಕ್ನ ಮಾಡ್ಕೊಂಡು ಕುಡಿಬೋದು. ಹೊರಗಡೆ ಎಲ್ಲ ಈ ಡ್ರಿಂಕ್ಗೆ ಒಂದು 150ರಿಂದ 200 ರೂಪಾಯಿ ತೊಗೊಳ್ತಾರಂತೆ. ಸೊ ಅದಕ್ಕೆ ನೀವು ಈ ಹೂವು ಆಗಿರ್ಬಹುದು ಅಥವಾ ಈ ಹೂವಿನ ಬೀಜ ಆಗಿರಬಹುದು, ನಿಮ್ಗೆಲ್ಲಾದರೂ ಸಿಕ್ಕಿದ್ರೆ ತೊಗೊಂಡ್ಬಂದು ಮನೆ ಹತ್ರ ಬೆಳೆಸ್ಕೊಳ್ಳಿ. ಇದನ್ನು ಮನೆ ಹತ್ರ ನಾವು ಬೆಳೆಸೋದ್ರಿಂದ ನಮ್ಮ ಅಂದ, ಆರೋಗ್ಯ, ಐಶ್ವರ್ಯ ಹಾಗೆ ಆಯಸ್ಸು ಎಲ್ಲ ಬೆಳೆಸ್ಕೊಳ್ಬಹುದು. ಎಷ್ಟು ಈಸಿಯಾಗಿ ಇದನ್ನು ಪ್ರಿಪೇರ್ ಮಾಡ್ಕೊಳ್ಬಹುದು ನಿಮಗೆ ಗೊತ್ತಲ್ವ? ಈಸಿಯಾಗಿ ನೀವು ಪ್ರಿಪೇರ್ ಮಾಡಿಕೊಂಡು ಇದನ್ನು ಕುಡಿಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thanks for watching.